ಸಹೋದರತೆಯ ಪವಿತ್ರ ಹಬ್ಬವಾದ ರಕ್ಷಾಬಂಧನಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದೆ. ರಾಖಿ ಹಬ್ಬಕ್ಕೆ ಅಂಗಡಿಗಳಲ್ಲಿ ಸಿಗುವ ರಾಖಿಗಳಿಗಿಂತಲೂ ವಿಭಿನ್ನವಾಗಿ ತಯಾರಿಸುವ ಹ್ಯಾಂಡ್ಮೇಡ್ ರಾಖಿಗೆ ಇತ್ತೀಚಿನ ವರ್ಷಗಳಲ್ಲಿ ಡಿಮ್ಯಾಂಡ್ ಜಾಸ್ತಿಯಾಗಿದೆ. ಕಾರವಾರದ ಯುವತಿಯೋರ್ವಳು ಹವ್ಯಾಸಕ್ಕಾಗಿ ತಯಾರಿಸಿದ್ದ ರಾಖಿಗಳಿಗೂ ಇದೀಗ ಬೇಡಿಕೆ ಹೆಚ್ಚಾಗಿದೆ.
ಹೌದು, ರಕ್ಷಾಬಂಧನಕ್ಕೆ ಮಾರುಕಟ್ಟೆಯಲ್ಲಿ ತರಹೇವಾರಿ ರಾಖಿಗಳಿದ್ದರೂ ಹ್ಯಾಂಡ್ಮೇಡ್ ರಾಖಿಗಳಿಗೆ ಬೇಡಿಕೆ ತುಸು ಹೆಚ್ಚಾಗಿದೆ. ಗ್ರಾಹಕರು ತಮಗಿಷ್ಟವಾಗುವಂತೆ ಆರ್ಡರ್ ನೀಡಿ ತಯಾರಿಸಿಕೊಳ್ಳಲು ಇಲ್ಲಿ ಅವಕಾಶ ಇರುವುದರಿಂದ ಇಂಥ ರಾಖಿಗಳ ಖರೀದಿಗೆ ಇತ್ತೀಚೆಗೆ ಜನತೆ ಕೊಂಚ ಹೆಚ್ಚು ಆಸಕ್ತಿ ತೋರುತ್ತಿದ್ದಾರೆ. ಅದರಂತೆ ಕಾರವಾರ ಕೋಡಿಭಾಗದ ರವಿತಾ ಪಿ ನಾಯ್ಕ್ ವಿಧ ವಿಧದ ರಾಖಿಗಳನ್ನು ಮನೆಯಲ್ಲೇ ಕೈಯಾರೆ ತಯಾರಿಸಿ ನೀಡುತ್ತಿದ್ದು ಎಲ್ಲರ ಗಮನ ಸೆಳೆದಿದ್ದಾರೆ. ಕಾರವಾರ ತಾಲೂಕಿನ ಹಣಕೋಣ ಮೂಲದವರಾದ ರವಿತಾ ಕೋಡಿಭಾಗದಲ್ಲಿ ವಾಸವಾಗಿದ್ದು, ತಮ್ಮ ಮನೆಯಲ್ಲೇ ವಿಧ ವಿಧದ ರಾಖಿಗಳನ್ನು ಕೈಯಾರೆ ತಯಾರು ಮಾಡುತ್ತಿದ್ದಾರೆ. ಇವರು ತಯಾರು ಮಾಡುವ ರಾಖಿಗಳಿಗೆ ತಾಲೂಕಿನಲ್ಲಿ ಡಿಮ್ಯಾಂಡ್ ಕೂಡ ಇದ್ದು, ವಾಟ್ಸ್ಆಪ್, ಇನ್ಸ್ಟಾಗ್ರಾಂ ಮೂಲಕ ಆರ್ಡರ್ಗಳನ್ನು ಪಡೆದು ಗ್ರಾಹಕರಿಗೆ ಬೇಕಾದ ಡಿಸೈನ್ಗಳಲ್ಲಿ ರಾಖಿಗಳನ್ನು ತಯಾರಿಸಿಕೊಡುತ್ತಿದ್ದಾರೆ. ಕಾರವಾರದಲ್ಲಿ ಖಾಸಗಿ ಕಂಪನಿಯಲ್ಲಿ ಉದ್ಯೋಗ ಮಾಡುತ್ತಿರುವ ಇವರು ಬಿಡುವಿನ ಅವಧಿಯಲ್ಲಿ ರಾಖಿ ಹಬ್ಬ, ಮದುವೆ ಸೀಸನ್ಗಳಲ್ಲಿ ತಮ್ಮ ಸ್ನೇಹಿತರೊಡಗೂಡಿ ಹೀಗೆ ರಾಖಿ ಫ್ಯಾಷನ್ ಜ್ಯುವೆಲರಿಗಳನ್ನು ಮನೆಯಿಂದಲೇ ತಯಾರಿ ಮಾಡಿಕೊಡುತ್ತಿದ್ದಾರೆ. ರವಿತಾ ಅವರು ಸದ್ಯ ಸ್ಥಳೀಯವಾಗಿ ಕಚ್ಚಾ ವಸ್ತುಗಳನ್ನು ಖರೀದಿಸಿ ಗ್ರಾಹಕರಿಗೆ ಬೇಕಾದ ರೀತಿಯಲ್ಲಿ ಡಿಸೈನ್ ಮಾಡಿ ರಾಖಿ ಮಾಡಿ ಕೊಡುತ್ತಿದ್ದಾರೆ. ಇವರು ಹತ್ತು ರೂಪಾಯಿನಿಂದ ಐವತ್ತು ರೂಪಾಯಿವರೆಗಿನ ರಾಖಿ ಮಾತ್ರವಲ್ಲದೆ ನೂರು ರೂಪಾಯಿವರೆಗೆ ಬ್ರಾಸ್ಲೆಟ್ ಕೂಡ ಮಾಡುತ್ತಿದ್ದು, ಇಂತಹ ಕೈಕೌಶಲ್ಯದ ರಾಖಿಗೆ ಬೇಡಿಕೆ ಹೆಚ್ಚಾಗಿದೆ.
ನನ್ನ ಹೆಸರು ರವಿತಾ, ನಾನು ಕಾರವಾರದಿಂದ ಮಾತಾಡ್ತಿರೋದು. ನಾನು ಹ್ಯಾಂಡ್ಮೇಡ್ ರಾಖಿ ಮಾಡ್ತಾ ಇದ್ದೀನಿ. ಸೊ ಒಂದು ಫೈವ್ ಇಯರ್ಸ್ ಆಯಿತು ನಾನು ರಾಖಿ ಮಾಡ್ತಾ ಇರೋದು. ಅದ್ರ ಜೊತೆಗೆ ಫೈವ್ ಇಯರ್ಸ್ ಅಂದರೆ ತ್ರೀ ಇಯರ್ಸಲ್ಲಿ ನನಗೋಸ್ಕರ ನಾನು ಮಾಡ್ತಾ ಇದ್ದೆ. ಸೊ ಈಗ ಡಿಮಾಂಡ್ ಜಾಸ್ತಿ ಆಗಿರೋದ್ರಿಂದ ನಾನು ಹೊರಗಡೆ ಹೋಗಿ ಅದನ್ನು ರಾಖಿ ಮಾಡ್ತಾ ಇದ್ದೀನಿ. ಪ್ಲಸ್ ಮನೆ ಮನೆ ಹೋಗಿ ಸರ್ವಿಸು ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ತುಂಬ ಜನರು ಇದ್ರ ಬಗ್ಗೆ ಅಂದರೆ ಡಿಮಾಂಡ್ ತುಂಬ ಹೆಚ್ಚಾಗಿರೋದರಿಂದ ಮ್ಯಾಕ್ಸಿಮಮ್ ಜನರಿಗೆ ಅಂದರೆ ಮಹಿಳೆಯರಿಗೆ ಇದು ಅಪರ್ಚುನಿಟಿ ಆಗಿರೋ ಕೂಡ ನನಗೂ ಅಪರ್ಚುನಿಟಿ ಆಗಿದೆ. ಸೊ ಅದಕ್ಕೆ ನಾನೇನು ಮಾಡ್ತಿದ್ದೆ, ಮ್ಯಾಕ್ಸಿಮಮ್ ಅಂದರೆ ಕಾರವಾರದಿಂದ ನಮಗೆ ತುಂಬ ಆರ್ಡರ್ಸ್ ಬರ್ತಾ ಇದೆ. ಪ್ಲಸ್ ಮನೆ ಮನೆಗೆ ಹೋಗಿ ಕೊಡುವುದರಿಂದ ಡಿಮಾಂಡ್ ಕೂಡ ಹೆಚ್ಚಾಗಿರೋದರಿಂದ ನಾನು ಹ್ಯಾಂಡ್ ಮೇಡ್ ಮಾಡ್ತಾ ಇದ್ದೀನಿ ರಾಖಿ. ಅದ್ರ ಜೊತೆಗೆ ನಿಮಗೂ ಸಿಂಪಲ್ ರಾಖಿ ಸಿಗುತ್ತೆ, ಡೈಮಂಡ್ ರಾಖಿ ಸಿಗುತ್ತೆ, ಆಮೇಲೆ ಸ್ಟೋನ್ ರಾಖಿನೂ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೂ ಡೈಮಂಡ್ ಥರನೇ ಬೇರೆ ಬೇರೆ ಥರ ಸಿಗುತ್ತೆ. ನಿಮ್ಗೆ ಯಾವುದು ಬೇಕು ಅಂತ ಹೇಳಿದರೆ ಆ ಟೈಮ್ ಆ ಟೈಪಲ್ಲಿ ನಾವು ರಾಖಿಯನ್ನು ಮಾಡಿಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಗೋವಾದಿಂದನೂ ನಮಗೆ ಮ್ಯಾಕ್ಸಿಮಮ್ ಆರ್ಡರ್ಸ್ ಬರ್ತಾ ಇದೆ. ನಾವು ಆರ್ಡರ್ ಕಂಪ್ಲೀಟ್ ಮಾಡಿದ್ದೀವಿ. ನೂರಕ್ಕೂ ಹೆಚ್ಚು ಆರ್ಡ್ರನ್ನು ಕಂಪ್ಲೀಟ್ ಮಾಡಿ ಅವರಿಗೆ ಪ್ರೊವೈಡ್ ಮಾಡಿದ್ದೀವಿ. ಅದ್ರ ಜೊತೆಗೆ ತುಂಬಾ ನಮಗೆ ಬೇಡಿಕೆ ಬರ್ತಾ ಇರೋದರಿಂದ ನಾವು ಅದನ್ನು ಮುಂದುವರಿತಾ ಇದ್ದೀವಿ. ಅದ್ರ ಜೊತೆಗೆ ಇಲ್ಲಿ ಮ್ಯಾಕ್ಸಿಮಮ್ ಜನರನ್ನು ನಾವು ಅದನ್ನು ರೀಚ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾವನ್ನು ಇನ್ಸ್ಟಾಗ್ರಾಮ್ ಮೂಲಕ, ಫೇಸ್ಬುಕ್ ಮೂಲಕ, ಅದ್ರ ಜೊತೆಗೆ ನಮ್ಮ ವಾಟ್ಸಪ್ ಇದೆ, ಅದ್ರ ಮೂಲಕ ನಾವನ್ನ ಬದ್ ಬಳಸ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ನಮಗೂ ಏನಾಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ತುಂಬ ಜನರಿಗೆ ಅದನ್ನು ಪ್ರೊವೈಡ್ ಮಾಡಿಕೊಡೋಕ್ಕೆ. ರೀಸನೇಬಲ್ ಪ್ರೈಸಲ್ಲಿ ನಾವು ಅವರಿಗೆ ಕೊಡ್ತಾ ಇದ್ದೀವಿ. ಸರ್, ದಿನಕ್ಕೆ ಒಂದು ಮೂರ್ನಾಲ್ಕು ಗಂಟೆ ತನಕ ಮಾಡ್ತೀವಿ. ಪ್ಲಸ್ ಏನಾಗುತ್ತೆ, ನಮ್ಮ ಬೇಡಿಕೆ ಬ ಜಾಸ್ತಿ ಬರೋದ್ರಿಂದ ಒಂದು ಸ್ವಲ್ಪ ಟೈಮ್ ಹೆಚ್ಚಾಗಿ ಮಾಡಿ ಅದರಲ್ಲಿ ಇದು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ವರ್ಕು ಮಾಡ್ತೇವೆ, ಅದು ಪಾರ್ಟ್ ಟೈಮ್ ಬೇಸಿಸ್ ಮೇಲೆ ಇದನ್ನು ಮಾಡ್ತಾ ಇದ್ದೀವಿ.
Canara Plus News, Karwar.